ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್.
ಜಿಲ್ಲಾ ಉಸ್ತುವಾರಿ ಸಚಿವರೇ, ಬೀದರ ಜಿಲ್ಲೆಯ ಜನತೆಯನ್ನು ರಕ್ಷಿಸಿ. ದರೋಡೆಖೋರರಿಂದ, ಕಳ್ಳಕಾಕರಿಂದ, ಭ್ರಷ್ಟಾಚಾರಿಗಳಿಂದ, ಅನ್ಯಾಯವನ್ನ ಮಾಡ್ತಿರುವಂಥ ಅಧಿಕಾರಿಗಳಿಂದ, ಭಯವನ್ನು ಹುಟ್ಟಿಸುವಂಥ ವಾತಾವರಣ ನಿರ್ಮಾಣವನ್ನು ಮಾಡಿದಂಥ ನಿಮ್ಮ ಸರ್ಕಾರದ ಅಧಿಕಾರಿಗಳಿಂದ ಜಿಲ್ಲಾ ಉಸ್ತುವಾರಿ ಸಚಿವರು ಶಾಸಕರಾದಾಗ ಈ ದರೋಡೆ ಕೇವಲ ಭಾಲ್ಕಿಗೆ ಮಾತ್ರ ಸೀಮಿತವಾಗಿತ್ತು. ಕಳೆದ ಎರಡು ವರ್ಷಗಳಿಂದ ಜಿಲ್ಲೆ ಉಸ್ತುವಾರಿ ಸಚಿವರಾಗಿ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಪ್ರತಿಯೊಂದು ನಗರಗಳಲ್ಲಿ ಹಾಡಹಗಲ ದರೋಡೆ, ಕಳ್ಳತನ, ಕೊಲೆ, ಸುಲಿಗೆ ಇತ್ಯಾದಿ ಇತ್ಯಾದಿಗಳನ್ನು ನಡೀತಾ ಇರುವಂಥ ಸಂದರ್ಭದಲ್ಲಿಯೂ ಕೂಡ ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ಭಾರತೀಯ ಜನತಾ ಪಕ್ಷ ಇಲ್ಲಿನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸಕ್ಷಮ ಇಲ್ಲ, ಹೀಗಾಗಿ ಅವರನ್ನು ವರ್ಗಾವಣೆ ಮಾಡಬೇಕನ್ನುವಂಥದ್ದನ್ನ ಅನೇಕ ಸಂಗತಿಗಳಲ್ಲಿ ಪ್ರಕಟಣೆಯನ್ನು ನಾವೆಲ್ಲ ವ್ಯಕ್ತವನ್ನು ವ್ಯಕ್ತಪಡಿಸಿದ್ವಿ.
ಮೇಲೆ ನಮ್ಮ ಜಿಲ್ಲೆಯಲ್ಲಿ ಕೇಳಿದಾಗ ಕೊಲೆ ಕೇಸ್ಗಳಾಗಿರೋದ್ರಲ್ಲಿ ಬಹಳ ಕಡಿಮೆಗಿದ್ದಾವೆ ಮತ್ತು ಒಳ್ಳೆಯ ಕ್ರಿಯಾಶೀಲ ಅಧಿಕಾರಿ. ಅಧಿಕಾರಿಗಳು ಹೇಗಿರ್ಬೇಕಂದ್ರೆ ಜನಗಳು ಯಾರೇ ಬರಲಿ ಅವರಿಗೆ ಅತ್ಯಂತ ಪ್ರೀತಿಯಿಂದ ಪ್ರೇಮದಿಂದ ಯಾರು ಸ್ವಾಗತ ಮಾಡ್ತಾರಲ್ಲ ಅವ್ರಿಗೆ ಅಧಿಕಾರಿಗಳಂತ ಕರೀತಾರೆ. ಯಾಕಂದ್ರೆ ಪೊಲೀಸ್ ಠಾಣೆಗೆ ಹೋಗ್ಬೇಕಾದ್ರೆ ಎಷ್ಟೋ ಜನ ಅನಿಸ್ತಾರೆ. ಪೊಲೀಸ್ ಠಾಣೆ ನಮ್ಮ ರಕ್ಷಣೆ ಮಾಡ್ತಕ್ಕಂಥ ಒಂದು ಕ್ಷೇತ್ರ. ಅಂತಲ್ಲಿ ಇರ್ತಕ್ಕಂಥ ವ್ಯಕ್ತಿ ಹೇಗಿರ್ಬೇಕಂದ್ರೆ ಆ ವ್ಯಕ್ತಿಯ ದೊಡ್ಡ ಗುಣಗಳಿರ್ಬೇಕು, ಒಳ್ಳೆಯ ರೀತಿಯ ಪ್ರಾಮಾಣಿಕವಾಗಿರ್ತಕ್ಕಂಥ ವ್ಯಕ್ತಿ ಬರಬೇಕು. ಆ ನಿಟ್ಟಿನಲ್ಲಿ ನಮ್ಮ ಪ್ರದೀಪ್ ಗುಡ್ತೆಯವರನ್ನು ಕೇಳಿದಾಗ ಒಳ್ಳೆಯ ಎಸ್ ಪಿ ಆಗಿ ನಮ್ಮ ಜಿಲ್ಲೆಗೆ ಬಂದಿದ್ದಾರೆ. ಅವರಿಗೂ ಕೂಡ ವಿಶ್ವಗುರು ಬಸವಣ್ಣವರು ಆಶೀರ್ವಾದ ಮಾಡಲಿ. ಇನ್ನೂ ಎಸ್ ಪಿ ಆಗಿ ಮುಂದೆ ಏನಾಗ್ತಾರೆ ಅಂದರೆ I G ಆಗ್ತಾರೆ, ಡಿ ಐ ಜಿ ಆಗ್ತಾರೆ. ಅದು ಬಡ್ತಿ ಹೊಂದಿ, ಅದು ಸರ್ಕಾರದ ನಿಯಮ ಅದ, ಅವ್ರಿಗೆ ಬಡ್ತಿ ಹೊಂದೇ ಹೊಂದಿದ್ದಾರೆ. ನಮ್ಮ ಬಸವರಾಜ ಜನ ಮೇಲೆ ನಮ್ಮ ಜಿಲ್ಲೆಯಲ್ಲಿ ಕೇಳಿದಾಗ ಕೊಲೆ.
ಕೇಸ್.
ಅದಾದ್ಮೇಲೆ ನಾವು ಅತಿ ಶೀಘ್ರವಾಗಿ ಆ ಎ ಟಿ ಎಂ ದರೋಡೆಯಲ್ಲಿ ಆ, ಏನ್ ದರೋಡೆಕೋರರಿದ್ರು ಅವ್ರನ್ನ ಬಂಧಿಸ್ತೀವಿ ಅಂತ ಹೇಳಿದ್ರು. ನಾವು ಹಲವಾರು ಬಾರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಕೇಳಿದಾಗ ನಾವು ಎಂಟು ತಂಡ ರಚಿಸಿದೀವಿ, ಉತ್ತರ ಪ್ರದೇಶಕ್ಕೆ ಹೋಗಿದೀವಿ, ಬಿಹಾರಕ್ಕೆ ಹೋಗಿದೀವಿ ಅಂತ ಹೇಳಿದ್ದಾರೆ. ಆದ್ರೆ ಸಂಪೂರ್ಣವಾಗಿ ಪೊಲೀಸ್ ಇಲಾಖೆ ವೈಫಲ್ಯಗೊಂಡು ಕೊನೆಯದಾಗಿ ಇಲಾಖೆ ಏನಂತ ಹೇಳಿಕೆ ಕೊಟ್ಟಿತ್ತು, ಆ ದರೋಡೆಕೋರರನ್ನ ಯಾರಾದ್ರೂ ಹಿಡಿದು ಕೊಟ್ರೆ ನಾವು ಬಹುಮಾನ ಕೊಡ್ತೀವಿ ಅಂತ ಹೇಳಿ ಪೊಲೀಸ್ ಇಲಾಖೆನೇ ಹೇಳ್ತು. ಹಾಗಾದ್ರೆ ಪೊಲೀಸ್ ಇಲಾಖೆ ಆ ಒಂದು ಪ್ರಕಟಣೆ ಮೂಲಕ ಏನ್ ತಿಳಿಸ್ಕೊಟ್ಟಿದೆ ಅಂತಂದ್ರೆ, ನಾವು ಫೇಲ್ ಆಗಿದ್ದೀವಿ ದರೋಡೆಕೋರರನ್ನ ಹಿಡಿಲಿಕ್ಕೆ. ಜಿಲ್ಲಾ ಪೊಲೀಸ್ ವೈಫಲ್ಯ, ಸಂಪೂರ್ಣವಾಗಿ ವೈಫಲ್ಯ ಇದ್ರ ಬಳಿ ಎದ್ದು ಕಾಣ್ತಾ ಇದೆ. ಲಾ ಅಂಡ್ ಆರ್ಡರ್ ಸಮಸ್ಯೆ ಆಗ್ತಾ ಇದೆ ಜಿಲ್ಲೆ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.